The Rulers, the Rulers, the Rulers. August 30, August 30, August 30. ಆತ್ಮೀಯ ಮಹಾಜನತೆಯಲ್ಲಿ ವಿನಂತಿ, ಸಂವಿಧಾನ ಶಕ್ತಿ ತೋರಿಸಲು ಇದೇ ಆಗಸ್ಟ್ 30ನೇ ತಾರೀಕು ರೂಲರ್ಸ್ ಚಲನಚಿತ್ರ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗಲಿದೆ. ಚಿತ್ರದ ನಿರ್ಮಾಪಕರು ಅಶ್ವಥ್ ಬೆಳಗರೆ, ನಿರ್ದೇಶನ ಉದಯ್ ಭಾಸ್ಕರ್, ಡಾಕ್ಟರ್ KM Sandesh ಅವರು ನಟಿಸಿದ್ದಾರೆ. ಸಮಾಜದ ಬದಲಾವಣೆಗಾಗಿ ಸಿನಿಮಾ, ನೈಜ ಘಟನೆಗಳನ್ನಾಧರಿಸಿ ಚಿತ್ರೀಕರಿಸಿದ ಸಿನಿಮಾ. ಪ್ರತಿಯೊಬ್ಬರು ಆಗಸ್ಟ್ 30ನೇ ತಾರೀಕು ಚಿತ್ರಮಂದಿರದಲ್ಲಿ ಚಲನಚಿತ್ರ ನೋಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಆಕ್ಚುಲಿ ಈ ಸಿನಿಮಾ ಮಾಡಿರುವಂತಹ ಉದ್ದೇಶ ಏನು ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಈ ಸಿನಿಮಾವನ್ನ ದಯವಿಟ್ಟು ಸ್ಟೂಡೆಂಟ್ಗಳು ನೋಡಲೇಬೇಕು. SLC, PUC, ಡಿಗ್ರಿಗೆ ಹೋಗಿರುವಂತಹ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ನೋಡ್ಲೇಬೇಕು. ಯಾಕಂದ್ರೆ ಅಷ್ಟು ಅದ್ಭುತವಾದ ಅರ್ಥಪೂರ್ಣವಾದ ಮಾಹಿತಿ ಇದೆ. ಒಂದು ಬಡ ಕುಟುಂಬದ ಹೆಣ್ಣು ಮಕ್ಕಳನ್ನ ದೊಡ್ಡವರು ಯಾವ ರೀತಿಯಾಗಿ ಯೂಸ್ ಮಾಡ್ಕೊಳ್ತಾರೆ ಅನ್ನೋ ಒಂದು ಸಂದೇಶದ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ನಾವು ಹೆಣ್ಮಕ್ಳು ಲೈಫ್ ನಲ್ಲಿ ಎಲ್ಲ ಅರ್ತ್ಕೊಂಡು ತಿಳ್ಕೊಂಡು ಮುಂದೆ ಬಾಳಿದ್ರೆ ಮಾತ್ರ ಒಳ್ಳೆ ಜೀವನ ಸಿಗತ್ತೆ ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ದಯವಿಟ್ಟು ಎಲ್ರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಈ ಸಿನಿಮಾದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಫೇಸ್ಬುಕ್, ಟ್ವಿಟ್ಟರ್, ಇನ್ಸ್ಟಾಗ್ರಾಮ್ ಇದರಲ್ಲಿ ಮಾಹಿತಿಯನ್ನ ಕೊಡಿ ಅಂತ ಹೇಳಿ ಈ ಮೂಲಕ ಕೇಳ್ಕೋತಾ, ದ ರೂಲರ್ಸ್ ಇದಕ್ಕೆ ಒಂದ್ಸತಿ ಜೋರಾದ ಚಪ್ಪಾಳೆ ಬರ್ಲಿ.
KTR coming.
ಜೈ ಭೀಮ್. ಜೈ ಭೀಮ್. ಜೈ ಭೀಮ್. ರಾಷ್ಟ್ರಾನ ಕಟ್ಟಿದಂತ ಜಾಣ ಮಹಾಜಾಣ, ಉಕ್ಕಿ ಬಂದಂತ ಅಗ್ನಿ ಪರ್ವತವೇ, ವಿಷಯು ಹಸಿಲಿರುವ ನಮ್ಮ ಅಮೃತವೇ, ದೇಶಕ್ಕೆ ಸಿಕ್ಕಿದಂತ ಬಾಣ ನರಬಾಣ.